ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಟೊಮೆಟೊ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅರ್ಧ ಸ್ಪೂನು ಗರಂ ಮಸಾಲ, ಕಾಲು ಸ್ಪೂನು ಅರಿಶಿನ ಪುಡಿ, ಸಾಂಬಾರು ಪುಡಿ ಅರ್ಧ ಚಮಚ, ಬೆಲ್ಲ ಒಂದು ಸ್ಪೂನಷ್ಟು, ಖಾರ ಪುಡಿ ಒಂದೂವರೆ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಒಂದು, ಇಷ್ಟು ದಪ್ಪದ ಒಂದು, ಐದು ಟೊಮೊಟೊ ಹಣ್ಣು, ಒಂದು ನಾಲ್ಕು ಮೆಣಸಿನ್ಕಾಯಿ, ಎಣ್ಣೆ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಆಮೇಲೆ ಮೆಣಸಿನ್ಕಾಯಿ ಸ್ವಲ್ಪ ಸೀಳೆ ಹಾಕ್ರಿ. ಮೆಣಸಿನ್ಕಾಯಿನ ಹಿಡಿದು ಹಾಕಿದರೆ ತುಂಬ ಸಿಡಿಯುತ್ತೆ ಅದು. ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲು ಸಣ್ಣದು ಒಂದು ಹೆಚ್ಚಿಟ್ಟಿದ್ನಲ್ಲ ಅದನ್ನು. ಇದಕ್ಕೀಗ ಟೊಮಾಟೊ ಹಣ್ಣು ಹಾಕ್ಕೊತೀನಿ. ಸ್ವಲ್ಪ ಸಣ್ಣಗೆ ಹೆಚ್ಚಿರೋದ್ರಿಂದ ಅಷ್ಟೇ ಸಾಕು ರೋಸ್ಟ್ ಆಗೋದು. ಟೊಮಾಟೊ ಹಣ್ಣು ಬೇಯಲಿ. ಇದು ಬೆಂದಾದ್ಮೇಲೆ ಮಸಾಲೆ ಅದನ್ನೆಲ್ಲ ಹಾಕೋಣ ಆಮೇಲೆ. ಇದು ಸ್ವಲ್ಪ ಹುರ್ಕೋಬೇಕು ಎಣ್ಣೆ ಒಳಗೇನೆ, ಚೆನ್ನಾಗಿ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ನೀರಿನ ಅಂಶ ಎಲ್ಲ ಕಡಿಮೆ ಆಗುತ್ತೆ ಮತ್ತು ಚೆನ್ನಾಗೂ ಬೇಯ್ತಾವೆ ಅವು. ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ರಿ. ಈ ಥರ ಒಂದು ಐದು ನಿಮಿಷ ಚೆನ್ನಾಗಿ ಕೈ ಆಡಿಸ್ರಿ ಹಿಂಗೆ. ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಲಿ, ಚೆನ್ನಾಗಿ ಕೈ ಆಡಿಸ್ಬೇಕು ಹಿಂಗೆ, ಇಲ್ಲಾಂದರೆ ತಳ ಸೀದ್ಬಿಡುತ್ತೆ ಅದು. ಹಂಗಾಗಿ ಚೆನ್ನಾಗಿ ಹಿಂಗಾಗಲಿ ಕೈ ಆಡಿಸ್ತಾ ಇರ್ರಿ. ಎಲ್ಲ ಕಡೆ ಮಧ್ಯಕ್ಕೆ ಮಾಡ್ಕೊಂಡು ಎಲ್ಲದನ್ನೂ ಹಿಂಗೆ ಕೈ ಆಡಿಸ್ತಾ ಇರ್ರಿ ಎಲ್ಲದನ್ನೂ. ಒಂದು ಐದು ನಿಮಿಷ ಆಗಲಿ ಇದೇ ಥರದಲ್ಲೇ. ಆಮೇಲೆ ಮತ್ತೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಉಪ್ಪು ಹಾಕ್ತೀನಿ ಇದಕ್ಕೆ. ಉಪ್ಪು ಹಾಕ್ಬಿಟ್ಟು ಆಮೇಲೆ ಖಾರ ಪುಡಿ ಹಾಕ್ತೀನಿ. ಉಪ್ಪು ಖಾರ ಪುಡಿ ಆಯಿತು. ಬೆಲ್ಲ ಹಾಕ್ತೀನಿ. ಸ್ವಲ್ಪ ಹುಳಿ ಇರುತ್ತಲ್ಲ ಬೆಲ್ಲ ಸ್ವಲ್ಪ ಕ ಇದು ಮಾಡುತ್ತೆ, ಕಡಿಮೆ ಮಾಡುತ್ತೆ ಬೆಲ್ಲ. ಮಸಾಲ ಪುಡಿ ಹಾಕಿದ್ದೀನಿ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕೋಣ. ಈಗ ನೀರು ಹಾಕೊಂಡ್ರೆ ಇದೆಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ರಿ. ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈ ಥರ. ಈಗ ಎಲ್ಲದನ್ನೂ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡ್ಕೊಂಡ್ರೆ ನೀರಂಶ ಎಲ್ಲ ಅದು ಉಪ್ಪು ಬೆಲ್ಲ ಎಲ್ಲ ಚೆನ್ನಾಗಿ ಕರಗುತ್ತೆ. ಮತ್ತು ಖಾರ ಪುಡಿನೂ ಹೊಂದ್ಕೋಬೇಕಲ್ಲ ಎಲ್ಲ ಕಡೆಗೂ. ಹಂಗಾಗಿ ಈ ಥರ ಮಿಕ್ಸ್ ಮಾಡಿರಿ ಚೆನ್ನಾಗಿ. ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಎಣ್ಣೆ ಬಿಡಬೇಕಾದ್ ಸ್ವಲ್ಪ. ಆವಾಗ ಎಣ್ಣೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಪಲ್ಯ, ಮತ್ತು ಟೇಸ್ಟು ಇರುತ್ತೆ ತಿನ್ನೋಕ್ಕೂ. ಆವಾಗ ಈ ಥರ ಚೆನ್ನಾಗಿ ಕೈ ಆಡಿಸ್ರಿ. ಈ ಥರ ಕುದಿ ಬಂದಿದೆ. ಈಗ ಒಂದು ಐದು ನಿಮಿಷ ಮುಚ್ಚಿಡ್ತೀನಿ. ನೀರಿನ ಅಂಶ ಎಲ್ಲ ಕಡಿಮೆ ಆಗುತ್ತೆ, ಅವಾಗ ಎಣ್ಣೆ ಬಿಟ್ಕೊಳತ್ತೆ. ಸ್ವಲ್ಪ ಕುದಿಯೋಕೆ ಮುಚ್ಚಿಡ್ತೀನಿ ಈಗ ಇದನ್ನ. ಹ್ಞೂ
A few minutes later.
ಮೂರಿಂದ ಐದು ನಿಮಿಷ ಆಗಿದೆ, ತೆಗೆದು ನೋಡ್ತೀನಿ. ಈ ಥರ ಎಣ್ಣೆ ಬಿಟ್ಕೋಬೇಕು ಸೈಡಿಗೆ. ಈ ಥರ ಹಿಂಗೆ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಪಲ್ಯ. ಇಷ್ಟಾದರೆ ಸಾಕಿದೆ. ಈಗ ಇಷ್ಟು ಮೆತ್ತಗಾಗಬೇಕಿತ್ತು ನಮಗೆ. ಇದು ಮೆತ್ತಗಾದರೆ ಟೊಮಾಟೊ ಹಣ್ಣೆಲ್ಲ ಚೆನ್ನಾಗಿ ಬೆಂದಿರುತ್ತೆ ಅಂತ. ಆಗ ಈ ಥರ ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಂಬಿಡ್ಬೇಕದು. ಈಗ ಇಳಿಸ್ಬಿಡ್ತೀನಿ. ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ. ಟೊಮೆಟೊ ಗೊಜ್ಜು ರೆಡಿ ಇದೆ. ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.